ಓಹೋ, ಮಗಿನ ಜುಟ್ಟು ನೋಡವ. ಯಾರು ಜುಟ್ಟು ಹಾಕಿರೋದು? ನಾನೇ ಕಣತೆ ಜುಟ್ಟು ಹಾಕಿರೋದು. ಚೆನ್ನಾಗಿ ಕಾಣ್ತಾವಳೆ ಅಲ್ವಾ? ಚೆನ್ನಾಗಿ ಕಾಣ್ತಾವಳೆ. ಕಪ್ಪಿಕ್ಕಿದ್ದೀರಾ ನೋಡಿ, ದೃಷ್ಟಿಯಾಗಿ ಮಗಿಗೆ ಕಪ್ಪಿಕ್ಕು. ಅಯ್ಯೋ, ಮರ್ತೆ ಬಿಟ್ಟಿವ್ ನೋಡಿ. ಇಕ್ಕು ಇಕ್ಕು, ದೃಷ್ಟಿ ಆಯ್ತದ ಮಗಿಗೆ. ಅದಿರ್ಲಿ ಕಣವ. ಆ ಮೀನಾಕ್ಷಿ ಅಕ್ಕ ಅಂತ ಗಂಡು ಕರ್ಕೊ ಬಂದಿದ್ಲಲ್ಲ, ಸರಿಯಾ? ನಮ್ಮ ಕವಿತಂಗ ಒಂದೊಂದು ಚೂರಾರು ಮ್ಯಾಚ್ ಆಯ್ತಿದ್ನ? ತಲೆ ಕೂದಲೇ ಇಲ್ಲ, ಏನು ಬಾಂಡಿ ಹಾಕಿ ಕೂತದೆ. ಆಲೆ ಒಂದು 45 ವರ್ಷದ ಮ್ಯಾಲೆ ಆಗದೆ ಕಣ್ಬಿಡು. ಅಯ್ಯೋ, ನನ್ಗೇನು ಗೊತ್ತು ಮಗ, ನಾನು ಹಂಗುವೆ ಹುಡುಗ ಬಂದಿಲ್ಲ, ಯಾರೋ ಚಿಕ್ಕಪ್ಪ ಅನ್ಕೊಬಿಟ್ಟಿದೆ ನಾನು ಹುಡುಗವ. ಆಮೇಲೆ ಮೀನಾಕ್ಷಿಗೆ ಹೇಳ್ತೀನಿ, ಯಾಕೆ ಹುಡುಗ ಬಂದಿಲ್ಲ, ಬರ್ತದೆ ಅಂದಲ್ಲ ಅಂತ. ಅವನ ಕನಕ ಹುಡುಗ ಅಂದ್ಲು. ಬರ್ಲಿ ತಡಿ ಮಾಯ್ತಕ್ಕೆ, ಹುಡುಗ ಚೆನ್ನಾಗಿದ್ದಾನಂತೆ, ಹಂಗೆ ಹಿಂಗೆ ಅಂತ ಎಲ್ಲ ಅಂದ್ಲು. ನಾನು 35 ವರ್ಷ ಆಗದೆ ಅಂತಂದ್ಲು ಅಷ್ಟೇ. ಅಯ್ಯೋ, ನಾನು ಅಷ್ಟೇ ಅಲ್ವಾ ಅಂದ್ಬಿಟ್ಟು ಸುಮ್ಮನೆ ಆದರೆ 45 ಮ್ಯಾಲೆ ಆಗದೆ ಅಷ್ಟೇ ಅಲ್ಲ ಕಣತೆ. ಹುಡುಗರ ಹೋಗಿ ಕಿವಿನ ಕೇಳ್ಸಕ್ಕಿಲ್ಲ. ನಾನು ನನ್ನ ಹೆಸರು ಕವಿತಾ ಅಂದ್ರೆ ಸಂಗೀತ ಅಂತಾಳೆ. ಹ್ಞೂ, ಅದು ಬೇರೆ ನನಗೆ ಒಸಿ ಪಾಪತ್ತಿತ್ತಿಲ್ಲ. ಅದ್ರಲ್ಲಿ ಬೇರೆ ವರದಕ್ಷಿಣೆ ಒಸಿ ಕೇಳ್ತಿತ್ತಿಲ್ಲ. ಹುಡುಗಿಗೆ 10 ಗ್ರಾಮ್ ಚಿನ್ನ ಮಾಡಿಸ್ಕೊಡ್ಬೇಕಂತೆ, ಹುಡುಗನ್ಗೆ ಒಂದು ಕಾರು. ಏನು ಹೇಳಿ, ಆಮೇಲೆ ಚೆನ್ನಾಗಿರೋ ಚೌಟ್ರಿಲಿ ಗ್ರ್ಯಾಂಡಾಗಿ ಮದುವೆ ಮಾಡ್ಬೇಕಂತೆ ನೋಡಿ ಹಂಗದೆ. ಅದಕ್ಕೆ ನಿಮ್ಮ ಅಪ್ಪಂಗೂ ವಾಪತ್ಬಿಡ್ತು. ಚಿನ್ನದಂತ ಏನು ಕೊಡ್ತೀವಿ, ಅದ್ರಲ್ಲೂ ಬೇರೆ ಇಷ್ಟೆಲ್ಲ ಕೇಳ್ತಾರಲ್ಲ. ಆಮೇಲೆ ಆಯ್ತಾಯ್ತು ನಡೀರಿ, ಫೋನ್ ಮಾಡಿ ಹೇಳ್ತೀವಿ ಅಂತ ಅಂತು. ನಿಮ್ಮ ಅತ್ತೆ ಫೋನ್ ಮಾಡಿತಾ ರೋಜಾ? ಹ್ಞೂ, ಮಾಡಿತು ಬೆಳಿಗ್ಗೆನೂ. ಶಾಸ್ತ್ರ ಕೇಳ್ಕೊ ಬಂದ್ರ ಯಾವಾಗ ಕಳ್ಸರು ಅಂತ. ಅದೇ ನಿನಗೆ ಮಾಡ್ತಾಳಲ್ಲ ನಿಮ್ಮ ಅತ್ತೆ, ನನಗೆ ಮಾಡ್ಬೇಕು ಕೇಳ್ಬೇಕು ತಾನೆ, ಯಾವಾಗ ಕಳ್ಸಿರಿ ಏನು ಎತ್ತ ಅಂತ. ಏ ಸುಮ್ಮನಿರಮ್ಮ, ನಿನಗೆ ಮಾಡಿತಂತೆ ನೀನು ಎತ್ನಿಲ್ವಂತ ಹೇಳ್ತಾರೆ, ಅದಕ್ಕೆ ನನಗೆ ಮಾಡಿತು. ಎಲ್ಲ ಶಾಸ್ತ್ರ ಕೇಳ್ತೀನಿ ಅಂದಲ್ಲ? ಹ್ಞೂ ಕೇಳ್ದೆ. ಏಟ್ ಹಾಕೋರೆ ಇನ್ನೊಂದು ವಾರ ಅದೇ. ಮಗಿಗೆ ನಿನಗೆ ಬಟ್ಟೆ ತರಬೇಕು. ಕವಿತಾ ಬಾ, ಬಟ್ಟೆ ತರದ ಹೋಗಿ. ಅಯ್ಯೋ ನಾನೇ ಕತೆ, ಹೋಗಿ ತಗೊಬರಿಗೆ ನೀವೇ. ಏ ಬಾ, ಹೋಗಿದ್ ಬರದ, ರೋಜಾ ಇರ್ತಾಳಂತೆ ಮನೆ ತಾವು. ಹೆಂಗೂ ಯುಗಾದಿ ಹಬ್ಬನೂ ಅದೆಲ್ಲ, ಎಲ್ರಿಗೂ ಬಟ್ಟೆ ತಗೊಳ್ದ. ಇವಳಿಗೊಂದು ಸೀರೆ, ರಾಣಿಗೆ, ಪೂಜುಂಗೆ, ರೋಜುಂಗೆ, ರೋಜನ್ ಮಗಿಗೆ ನೀನೊಂದು ಎಲ್ಲ ತಗೊಳದ ಬಾ, ನಂಗೆ ಗೊತ್ತಾಯ್ಕಿಲ್ಲ. ಇವತ್ತೇ ನನಗೆ ಮಾತ್ರ ಬೇಡ ಕಣತೆ. ನನಗೆ ಸೀರೆ ತಗೋತೀನಿ ಅಂದ್ರೆ ನಾನು ಬರೋಕೆ ಇಲ್ಲ. ಎಲ್ರಿಗೂ ಬೇಕಾದ್ರೆ ತಗೊಳ್ಳಿ, ನನಗೆ ಮಾತ್ರ ಬೇಡ. ಈಗಲೇ ಹೇಳ್ತಾವನಿ, ಆಮೇಲೆ ಅಲ್ಗೋದಾಗ ತಕೋ ತಕೋ ಅನ್ಬೇಡಿ. ಹಂಗಾದ್ರೆ ನಾನು ಬರೋಕ್ಕಿಲ್ಲ, ನೀವು ಹೋಗಿದ್ದು ಬನ್ನಿ. ಯಾಕಂಗಂದಿ ಬಾ, ಒಂದು ತಗೊಳ್ಳಿ ಹಬ್ಬಕ್ಕೆ, ಏನು ಯಾವಾಗಲೂ ತಕೊಡ್ತಿದ್ನಾ? ಹೋಗ್ ಕವಿತಾ, ಹೋಗಿದ್ದು ಬರೋ ಇರ್ತೀನಂತೆ. ಸೀರೆ ಇಲ್ಲ ಅಂದ್ರೆ ಡ್ರೆಸ್ನೇ ತಕೊ, ನಿನ್ ಬೇಕಾದ್ರೆ ಡ್ರೆಸ್ ಹಾಕತಿಯಲ್ಲ. ನೀನು ಹಂಗೆ ಹೇಳ್ತೀಯಲ್ಲಕ್ಕ, ಬೇಡ. ಏನು ಮಾಡಕ್ಕೆ? ಏ ಬಾ, ನಿಮ್ಮ ಮಾವ ಒಂದು 5,000 ಕಾಸು ಕೊಟ್ಟವನೆ. ಎಲ್ಲಿ ತಕಣೆ? ನಿಂಗೆ ಹೇಳಿದ್ಲು ನಿನ್ನ ಗಂಡ 5,000 ಇಸ್ಪಿಟಲ್ ಹೊಡೆದವನೆ ಅಂತ. ನಾನು ನಂಬ್ತಿದ್ದಿಲ್ಲ, ಈಗ ತಂದು ಕೊಟ್ಬಿಟ್ಟು ಹೋದ. ಇನ್ನೂ ಹಬ್ಬನೇ ಶುರುವಾಗಿಲ್ಲ, ಆಲೆ ಹಿಂಗೆ ಆಡ್ತಾ ಕೂತವ್ರೆಲ್ಲ ಎಲ್ಲವ. 5,000 ಗೆದ್ನಂತೆ ತಂದು ಕೊಟ್ಟವನೆ. ಕೇಳ್ದೆ ಎಲ್ಲಿತ್ತು ಕಾಸು ಅಂತ. ಕೆಲಸ ಮಾಡಿ ದುಡ್ಡು, ಕೆಲಸ ಮಾಡಿ ದುಡ್ಡು ಅಂದ. ನಾನು ಹೇಳ್ದೆ ನೀನು ಇಸ್ಪಿಟ್ ಆಡಿರೋದು ಗೊತ್ತಕ್ಕಂತೆ, ತಿರ್ಗಾ ಆಡಕ್ಕೆ ಹೋಗ್ಬೇಡ ಅಂತ ಬೋದೆ. ಅದು ಎಲ್ಲೋದ್ನ ಕಾಣೆ. ಎಲ್ಲರಿಗೂ ಬಟ್ಟೆ ತಕೊಟ್ಬಿಡು, ತಕೊಟ್ಟಾರ ಸುಮಾರು ದಿನ ಆಯ್ತು ಅಂದ್ಬಿಟ್ಟು 5,000 ಕೊಟ್ಬಿಟ್ಟು ಹೋಗದೆ. ಸುಮಾರಾಗಿರೋದನ್ನು 1,000 ರೂಪಾಯಿ ಸೀರೆ ತಕೊಂಡು ಮಗಿಗೊಂದ್ ಜೊತೆ ಬಟ್ಟೆ ತರದ ಬಾ. ಆಯ್ತು, ಹೋಗಿದ್ದು ಬರೋಗಿ ಅತ್ತೆ. ಅಯ್ಯೋ, ನಿಮ್ಗಿಂತ ಬಟ್ಟೆ ತೆಗಿಯೋದು ಗೊತ್ತಾ ನನಗೆ? ಏ ಬವ್ವ, ಸೀರೆ ಗೊತ್ತಾಯ್ತಾ, ನೀನಾದ್ರೆ ಸೆಲೆಕ್ಟ್ ಮಾಡ್ತಿ ಚೆನ್ನಾಗಿ. ರೋಜಾ ಬೇಕಾರೆ ಎಂಥ ಸೀರೆ ತಂದ್ರು ನಾನು ಉಟ್ಕೊ ಒಪ್ಕೋತಾಳೆ. ಇನ್ ಪೂಜಾ, ಈ ರಾಣಿ ಇವ್ರು ನಾನು ತಂದಿರೋ ಸೀರೆ ಯಾವತ್ತೂ ಒಪ್ಪಿಲ್ಲ. ಅದಕ್ಕೆ ನಾನು ತರಕೆ ಹಾಕಿಲ್ಲ. ಗೌರಿ ಹಬ್ಬದಲ್ಲಿ ತಂದ್ರೆ ಕಾಸು ಕೊಟ್ಬಿಡ್ತೀನಿ. ಅದಕ್ಕೆ ಬಾ, ನೀನು ಚೆನ್ನಾಗಿರೋದು ಆರಿಸ್ತಿದಿ ಅಂತ ಅನ್ಕಂತ ಹೋಗಿದ್ದು ಬರೋ ಕವಿತಾ.
ಬಾ ಬಾ, ಹೋಗಿದ್ದು ಬಂದ್ಬಿಡದಂತೆ. ಹ್ಞೂ ಸರಿ ಅತ್ತೆ, ನಡೀರಿ ಆಯಿತು. ರೋಜಕ್ಕ ಅನ್ನ ಸಾಂಬಾರೆಲ್ಲ ಮಾಡೀನಿ. ಇಕ್ಕ ಬರೋಣ, ಊಟ ಮಾಡ್ಕೊಳ್ಳಿ ಹೋಯ್ತೀನಿ. ಅಯ್ಯೋ ಇಷ್ಟೊತ್ತಿಗೆ ಏನು ಮಾಡಕ್ಕೆ, ಆಮೇಲೆ ನಾನು ಇಕ್ಕ ಉಣ್ತೀನಿ ಬೇಕಾರೆ, ಹೋಗಿದ್ದು ಬರೋಗಿ. ಉಂಕಂದು ಬಾ, ಅಡುಗೆ ಎಲ್ಲ ಅದೆಲ್ಲ ಇಕ್ಕ ಉಣ್ತಾಳಂತೆ. ಬಿಸಿಯ ನಮ್ಮ ಮಗಿಗೂ ಉಣ್ಸು, ಬೆಣ್ಣೆ ಹೆಂಗೆ ಮಾಡೋಳೆ. ಹ್ಞೂ ಸರಿ ಸರಿ ಆಯಿತು. ರೋಜಕ್ಕ ಯಾವ ಥರ ಸೀರೆ ಬೇಕಕ್ಕ ನಿಂಗೆ, ಯಾವ ಕಲರ್ ಬೇಕು? ಅಯ್ಯೋ ಕವಿತಾ, ನಂಗೆ ಯಾವ್ದಾದ್ರು ಉಟ್ಕೋತೀನಿ ನಾನು. ಹಿಂಗೆ ಇರ್ಬೇಕು ಹಿಂಗೆ ಇರ್ಬೇಕಲ್ಲ, ನೀನು ಚೆನ್ನಾಗಿರೋ ಸೆಲೆಕ್ಟ್ ಮಾಡ್ತೀಯಲ್ಲ ನೀನೇ, ನಿಂಗೆ ಯಾವ್ದು ಇಷ್ಟ ಆಯ್ತದೆ ತಕಬಾ. ಹ್ಞೂ ಸರಿ ಅಕ್ಕ ಆಯಿತು. ಎಲ್ಲ ಹೋಗ್ಬಿಟ್ಟು ವೀಡಿಯೋ ಕಾಲ್ ಮಾಡ್ತೀನಿ ನೋಡು. ಇವಾಗೆಲ್ಲ ಯಾಕೆ ಸುಮ್ಮ ತರೋಗಿ ಯಾವುದೋ ಒಂದ ಬಾಬಾ, ನಿಂಗೆ ಇಷ್ಟ ಆಗಿ ತರುವಂತೆ. ಹ್ಞೂ ಸರಿ ಅತ್ತೆ ಆಯಿತು. ಸರಿ, ಹ್ಞೂ ರೆಡಿಯಾಗಿ ಬರ್ತೀನಿ. ಇವತ್ತೇ ಹೋಗೋದು ನಾಳೆಗೆ ಹೋಗೋದು? ಏ ಬಾ ಇವತ್ತೇ. ಮಾವಂಗೆ ಹೆಂಗೋ ಗ್ಯಾನ್ ಚೆನ್ನಾಗದೆ ಕಾಸು ಕೊಟ್ಟವನೆ. ಮೊದಲೇ ಇಸ್ಬಿಟ್ಟು ಚಟ, ತಿರ್ಗಾ ಬಂದು ಕೇಳಿದ್ರು ಕೇಳ್ದ. ಅದಕ್ಕೆ ಯಾಕೆ ಬೇಕು, ಯಾರಿಗೂ ಬಟ್ಟೆ ತಕೊಡು ನಾನೇ ತಕೊಡ್ತೀನಿ ಬನ್ನಿ. <laughs> ಸರಿ ಅತ್ತೆ ಆಯಿತು, ಇರಿ ರೆಡಿಯಾಗಿ ಬಂದ್ಬಿಡ್ತೀನಿ. ಓ ಪಾಪ ಕವಿತಾ ಎಂತೆಂಥ ಗಣ್ಣ ತೋರಿಸ್ಬೇಡ ಹಂಗೆ. ಅವಳು ಏನು ಅನ್ಕೊಳಕಿಲ್ಲ, ನಮ್ಮ ಅಪ್ಪ ಅಮ್ಮ ಇದ್ರೆ ಹೆಂಗೆ ಆಯ್ತಿತ್ತ ಅಂತ ಬೇಜಾರು ಮಾಡ್ಕೊಳಕಿಲ್ವಾ? ಯಾಕೆ ಬೇಜಾರು ಮಾಡ್ಕೊಂಡಳು? ನಾನು ಅವಳಿಗೆ ಒಳ್ಳೆ ಕಡೆಗೆ ಮದುವೆ ಮಾಡಬೇಕು ಅಂತ ಅಲ್ವಾ ಗಂಡ್ಗಳು ನೋಡ್ತಿರೋದು. ಆದ್ರೂ ಸುಮ್ಮನಿರು ಹೊಸಿಯ, ನೀನು ಹೇಳ್ದಂಗೆ ಹೇಳ್ದಂಗೆ ಸೀರೆ ಉಟ್ಕೊ ರೆಡಿಯಾಗಿ ರೆಡಿಯಾಗಿ ಬಂದು ನಿಂತ್ಕೊತಾಳೆ. ಗೊಂಬೆ ಹಂಗೆ ಪಾಪ ಏನು ಮಾತಾಡ್ದೇನೆ, ಅವಳು ಮನ್ಸಿಗೆ ಬೇಜಾರಾಕಿವ. ಚೆನ್ನಾಗಿ ನೋಡಿ ಮಾಡಿ ವಿಚಾರಿಸಿ ಆಮೇಲೆ ಕರ್ಸು ಮನೆಗೆ. ಸುಮ್ಮನೆ ನೀನು ಯಾರ್ಯಾರು ಹೇಳ್ತಾರೆ ಎಲ್ಲರನ್ನೂ ಕರ್ಸೋದು, ಹೆಣ್ಣ ರೆಡಿಯಾಗಿ ರೆಡಿಯಾಗಿ ನಿಲ್ಸೋದು. ಇದೇ ಆಯ್ತು ಬರೀ ನಿಂದು. ಇವತ್ತು ನೋಡ್ಬಿಟ್ಟು ನನಗೆ ಬೇಜಾರಾಗೋಯ್ತು, ಯಪ್ಪ ಇಂಥ ಹುಡುಗ ನಮ್ಮ ಕವಿತಂಗೆ ಜೋಡಿ ಅದಾನ ಅಂತ. ನನಗೂ ಹಂಗೆ ಅನಿಸ್ತಾವ. ಅಮ್ಮ ಬೇರೆ ಕಿವುಡಿ, ಹೆಂಗೆ ಹೇಗಳವ್ರ ಜೊತೆ ಏನು ನೋಡಿದ್ರೆ ಅಪಾಟಿ ವರದಕ್ಷಿಣೆ ಕೇಳ್ತಾನೆ. ಮುದ್ಕುನ್ ಕೊಡೋಗೆ ಅಪಾಟಿ ವರದಕ್ಷಿಣೆ ಕೊಡ್ಬೇಕಾ, ಚಿಂದಂತ ಏನು ಕೊಡೋದಲ್ದೇನೆ. ಅದಕ್ಕೆ ಹೊಸಿ ನಿಧಾನ ಮಾಡು, ಹಣೆಯಲ್ಲಿ ಏನು ಬರ್ದಿರ್ತದ ಅದು ಆಯ್ತದೆ. ನೀನು ಯಾಕಂಗೆ ಆತ್ರ ಮಾಡಿ, ಆತ್ರ ಜಾಸ್ತಿ ಹೊಸಿ ನಿನಗೆ. ಹ್ಞೂ ಆಯ್ತು ಬಿಡು, ಇನ್ನೊಂದ್ಸತಿ ನೋಡೋಕಾಯ್ತದೆ. ಹ್ಞೂ ಸರಿ ಹೋಗ್ತಾರೋಗಿ ಬಟ್ಟೆ ಮತ್ತೆ ಕತ್ಲೆ ಆಗ್ಬಿಟ್ಟದು. ನಂತೆ 6 ಗಂಟೆ ಅಷ್ಟರೊಳಗೆ ಬನ್ನಿ. ಕವಿತಾ ಬೇಡ ಬೇಡ ಅಂತೇಳಿ ಅಂತ ಸುಮ್ಮನಿರ್ಬೇಡ, ಅವಳಿಗೂ ಒಂದು ಸೀರೆ ತಕೊಡು. ಹ್ಞೂ ಕಣ್ಣೆ ನನಗೆ ಗೊತ್ತಿಲ್ವಾ, ತಕೊಡ್ತೀನಿ ಬಿಡು. ನಿಮ್ಗೆ ಹೆಂಗೆ ನೋಡ್ತೀನಿ ಅವಳು ಹಂಗೆ ತಕೊಡ್ದೇನೆ ಇದ್ದಾನ, ತಕೊಡ್ತೀನಿ ಕಣ್ ಸುಮ್ಮನಿರು. ಹ್ಞೂ ಸರಿ ಆಯಿತು, ಹೋಗಿ ನೀನೋ ಬಸ್ ಬಂದದೇನೋ ರೆಡಿ ಆದ್ಲ ನೋಡ್ ಕವಿತಾ. ಹ್ಞೂ ಸರಿ ಆಯಿತು, ನೀನು ಜೋಪಾನ, ಮಗ ಜೋಪಾನಾಗ ನೋಡ್ಕೊ. ಆಡಕ್ ಬಿಟ್ರೆ ಕೆಳಗೆ ಬಿಡು, ಮನ್ಸಿನ ಮೇಲೆ ಬಿಡ್ಬೇಡ, ಆಮೇಲೆ ಬಿದ್ಗಿದ್ದದು ಸರಿಯಾ? ಸರಿ ಸರಿ ಆಯಿತು, ಹೋಗಿದ್ದು ಬರೋಗಿ. ಹ್ಞೂ ನೋಡ್ತೀನಿ ತಡಿ, ಕವಿತಾ ರೆಡಿ ಆದ್ಲ. ಕವಿತಾ ಆಯ್ತವಾ? ಹ್ಞೂ ಬನ್ನಿ ಅತ್ತೆ, ಆಯಿತು.